ಸಿಎಂ, ಡಿಸಿಎಂ ಮತ್ತು ಗೃಹ ಸಚಿವರ ರಾಜೀನಾಮೆಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ವಿಪಕ್ಷಗಳು ಪಟ್ಟು ಹಿಡಿದಿದೆ. ಮತ್ತೊಂದು ಕಡೆ ಇವತ್ತು ತಾವರ್ ಚಂದ್ ಗೆಹ್ಲೋಟ್ ಅವರನ್ನ ಭೇಟಿಯಾಗುತ್ತೆ ಬಿಜೆಪಿ ನಿಯೋಗ. ಗವರ್ನರ್ ಅನ್ನ ಭೇಟಿಯಾಗಿ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ, ಮನವಿಯನ್ನ ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರವನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತ ವಿಪಕ್ಷಗಳು ರಾಜ್ಯಪಾಲರಿಗೆ ಮನವಿ ಮಾಡೋದಕ್ಕೆ ನಿರ್ಧರಿಸಿದೆ. ಸರ್ಕಾರದ ನಿರ್ಲಕ್ಷ್ಯದಿಂದಲೇ 11 ಜನ ಸಾವನ್ನಪ್ಪಿದ್ದಾರೆ. ಯಾಕೆ ಅಂತ ಅಂದ್ರೆ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ರು, ಆದರೂ ಕೂಡ ಕಾರ್ಯಕ್ರಮ ಮಾಡಿದ್ದಾರೆ. ಡಿಸಿಪಿ ಬರೆದಿದ್ದಂತಹ ಪತ್ರದ ಸಮೇತ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡೋದಕ್ಕೆ ಸಿದ್ಧತೆಗಳಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಬಿಜೆಪಿ ನಿಯೋಗ ಸಜ್ಜಾಗಿದೆ. ನಿನ್ನೆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು ವಿಪಕ್ಷದ ನಾಯಕರು. ಸಾಲು ಸಾಲು ಪ್ರಶ್ನೆಗಳನ್ನ ಕೇಳಿದ್ರು. ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿದಂತ ಸಂದರ್ಭದಲ್ಲೂ ಕೂಡ ಅನೇಕ ಪ್ರಶ್ನೆಗಳನ್ನ ಕೇಳಿದ್ರು ಕಾಂಗ್ರೆಸ್ ಸರ್ಕಾರಕ್ಕೆ. ಈಗ ಅದಕ್ಕೆ ಮತ್ತೊಂದು ಆಡ್ ಆನ್ ಆಗಿರುವಂತಹ ವಿಚಾರ ಅಂತ ಅಂದ್ರೆ ಅದು ಡಿಸಿಪಿ ಕರಿಬಸವನಗೌಡ ಬರೆದಿದ್ದಂತಹ ಪತ್ರ. ಆ ಪತ್ರ ಕೂಡ ಸಿಕ್ಕಿದೆ. ಕಂಪ್ಲೀಟ್ ಆಗಿ ಅವರು ಎಚ್ಚರಿಸುವಂತ ಪ್ರಯತ್ನ ಮಾಡಿದ್ರೂ ಕೂಡ ಸರ್ಕಾರ ಅದನ್ನ ಕೇರ್ ಮಾಡಿಲ್ಲ. ಆಮೇಲೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಆ ಎಲ್ಲ ಪತ್ರಗಳನ್ನ ಹಿಡ್ಕೊಂಡು ಅದನ್ನ ಹರಿದು ಡಸ್ಟ್ಬಿನ್ಗೆ ಹಾಕಿದೆ ಸರ್ಕಾರ. ಅವ್ರು ಕೊಟ್ಟಿರೋ ಈ ಪತ್ರದ ಪರಿಸ್ಥಿತಿ ಏನು ಅಂತಂದ್ರೆ ಅದು ಹೋಗಿರೋದೆಲ್ಲಿಗೆ? ಡಸ್ಟ್ಬಿನ್ನಿಗೆ. ಅದಕ್ಕೆ ಒಂದು ಪೈಸ್ದಷ್ಟು ಕೂಡ ಅವರು ಬೆಲೆ ಕೊಟ್ಟಿಲ್ಲ. ಕಂಪ್ಲೀಟ್ ಆಗಿ ನಾವು ಪಾಯಿಂಟ್ ಟು ಪಾಯಿಂಟ್ ತೋರಿಸಿದ್ವಿ, ಏನೆಲ್ಲ ವಿಚಾರಗಳನ್ನ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಕಷ್ಟ ಆಗತ್ತೆ. ನೋಡಿ, ಈಗ ಕಾಂಗ್ರೆಸ್ ಸರ್ಕಾರದಿಂದ ಸಾಧನಾ ಸಮಾವೇಶ ಮಾಡುವಂಥ ಕೆಲಸ ಆಯಿತು. ಯಾಕೆ? 2 ವರ್ಷ ಪೂರೈಸಿದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶವನ್ನ ಮಾಡಿ ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಗ್ಯಾರಂಟಿಗಳನ್ನ ಕೊಟ್ಟಿದೆ, ಸರ್ಕಾರಕ್ಕೆ ಎಷ್ಟು ಜನರಿಗೆ ಮುಟ್ಟುವಂಥ ಕೆಲಸ ಏನೆಲ್ಲ ಮಾಡಿದೆ, ಅಭಿವೃದ್ಧಿ ವಿಚಾರಗಳು ಏನಾಗಿದೆ, ಎಲ್ಲವನ್ನೂ ಕೂಡ ಸಾಧನಾ ಸಮಾವೇಶದಲ್ಲಿ ಕಾಂಗ್ರೆಸ್ ನಾಯಕರು ಪಕ್ಕಾ ಪ್ಲಾನ್ ಮಾಡಿಕೊಂಡು 3-4 ದಿವಸ ಟೈಮ್ ತಗೊಂಡು ಎಲ್ಲ ಕೂಡ ಮಾಡಿದ್ರು. ಬಟ್ ಆದರೆ ಈ ವಿಚಾರದಲ್ಲಿ ಆ ಥರದ ಸಿದ್ಧತೆ ಕಾಣಲಿಲ್ಲ. 11 ಮಂದಿ ಸಾವನ್ನಪ್ಪೋದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ. ಮತ್ತೊಂದು ಕಡೆ ಮೃತ ಅಕ್ಷತಾ ಪೈ ಕುಟುಂಬಕ್ಕೆ ಚೆಕ್ಕನ್ನು ಕೊಡುವಂತ ಕೆಲಸ ಆಗಿದೆ. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದ ರವೀಂದ್ರ ನಗರದ ಮನೆ ಏನಿದೆ, ಇವತ್ತು ಅವರಿಗೆ ಚೆಕ್ ವಿತರಣೆ ಮಾಡಲಾಗುತ್ತೆ. ಅವರ ಪತಿಗೆ 25 ಲಕ್ಷ ರೂಪಾಯಿನ ಚೆಕ್ ಅನ್ನ ಡಿಸಿ ಲಕ್ಷ್ಮೀಪ್ರಿಯಾ ಅವರು ಹಸ್ತಾಂತರಿಸಲಿದ್ದಾರೆ.
ಆರಂಭದಲ್ಲಿ 10 ಲಕ್ಷ ರೂಪಾಯಿ ಸರ್ಕಾರದ ಕಡೆಯಿಂದ ಕೊಡುವಂಥ ಕೆಲಸ ಆಗಿತ್ತು. ಅದಾದ ನಂತರದಲ್ಲಿ RCB ಕಡೆಯಿಂದ 10 ಲಕ್ಷ, ಇನ್ನು KSCA ಕಡೆಯಿಂದ 5 ಲಕ್ಷ, ಒಟ್ಟು 25 ಲಕ್ಷ. ಜಸ್ಟ್ ಒಂದು ವರ್ಷ ಆಗಿರುತ್ತೆ, ಒಂದು ವರ್ಷ ಅಷ್ಟೇ. ಕಳೆದ ವರ್ಷ ಅಷ್ಟೇ ಅಕ್ಷತಾ ಮದುವೆ ಆಗಿರ್ತಾರೆ, ತಮ್ಮ ಪತಿಯೊಟ್ಟಿಗೆ ಬಂದಿರ್ತಾರೆ. ತಮ್ಮ ಗಂಡನ ಕಣ್ಣೆದುರೇನೆ ಅಕ್ಷತಾ ಮೃತಪಡ್ತಾರೆ. ನಿಜಕ್ಕೂ ಕೂಡ 11 ಮಂದಿಯ ಕತೆ ಕೂಡ ಒಬ್ಬೊಬ್ಬರದ್ದು ಒಂದೊಂದು ಥರ ಕಥೆ. ಕಾಲೇಜಿಗೆ ಹೋಗ್ತಾ ಇದ್ದಂಥವ್ರು, ಸ್ಕೂಲಿಗೆ ಹೋಗ್ತಾ ಇದ್ದಂಥವ್ರು. ಆಮೇಲೆ ಈ ಘಟನೆ ನಡೆದು ಈಗ ಆಲ್ರೆಡಿ 4 ದಿವಸ ಆಗಿದ್ರು ಕೂಡ, 4-5 ದಿವಸ ಆಗಿದ್ರು ಕೂಡ ಕುಟುಂಬಸ್ಥರಿಗೆ ಇನ್ನೂ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಕೆಲವರು ಹೇಳಿ ಬಂದಿರ್ತಾರೆ, ಕೆಲವರು ಹೇಳಿ ಬಂದಿರಲ್ಲ. ಮೋಸ್ಟ್ ಆಫ್ the time ಮನೇಲಿ ಯಾರೂ ಹೇಳೇ ಬಂದಿರಲ್ಲ. ಹೋಗಬೇಡ ಅಂತ ಹೇಳಿದರೂ ಕೂಡ ಹೋಗಿದ್ದಾರೆ ಎಷ್ಟೊಂದು ಜನ. ಈಗ ಅಕ್ಷತಾ ಅವರ ಪತಿಗೆ 25 ಲಕ್ಷ ರೂಪಾಯಿನ ಚೆಕ್ಕನ್ನು ಹಸ್ತಾಂತರ ಮಾಡೋದಕ್ಕೆ ಇವತ್ತು DC ಮುಂದಾಗ್ತಾರೆ.